ಸರ್, ಇಲ್ಲಿ ಮಕ್ಕಳಿದ್ರು ಈಗ ಅಕ್ಕಪಕ್ಕ ಸ್ಕೂಲ್ಗಳಿಗೆ ಹೋಗ್ತಿದ್ದಾರೆ. ಇದೇ ಸ್ಕೂಲ್ನ ನನ್ನ ಪ್ರಕಾರ ಇಲ್ಲಿ ಐದನೇ ಕ್ಲಾಸ್ ತನಕ ಲಾಸ್ಟ್ ಆಗಿದೆ. ಅದನ್ನ ಆರು ಏಳು ಎಂಟು ಮಾಡಿ ಆ ಸ್ಕೂಲ್ನ ರಿಓಪನ್ ಮಾಡಿದ್ರೆ ಇಲ್ಲಿ ಅಕ್ಕಪಕ್ಕ ಒಂದು ನಾಲ್ಕು ಕಾಲೋನಿಗಳಿದ್ದಾವೆ, ಅಂಥ ಮಕ್ಕಳಿಗೆಲ್ಲ ತುಂಬ ಉಪಯೋಗ ಆಗ್ಬೋದಂತ ನನ್ನ ಅಭಿಪ್ರಾಯ.
ಎಷ್ಟು ಮನೆ ಇದಾವೆ ಸರ್ ಈಗ?
ಇಲ್ಲೊಂದು ಮುನ್ನೂರು ಮುನ್ನೂರೈವತ್ತು ಮನೆ ಇರ್ಬೋದು ಸರ್.
ಎಷ್ಟು ಕಾಲೋನಿಗಳಿದಾವೆ ಸರ್?
ಒಂದು ನಾಲ್ಕು ಕಾಲೋನಿಗಳಿದ್ದಾವೆ.
ಶಾಲೆಗೆ ಹೋಗ್ತಿದ್ದಾರೆ ಸರ್?
ಈಗ ಸಾಧಾರಣ ಐದನೇ ಕ್ಲಾಸ್ ಆದಮೇಲೆ ಕಳಸ ಹಾಸ್ಟೆಲು ಅಥವಾ ಬಾಳೆಹೊನ್ನೂರು ಹಾಸ್ಟೆಲು, ಕೆಲವು ಹಿರೇಬೇಲು ಸ್ವಲ್ಪ ಹಣ ಇದ್ದವರು ಸ್ವಲ್ಪ ಹಿರೇಬೇಲು ಗಾಡಿಗೆಲ್ಲ ಕೊಟ್ಟು ಕಳಿಸ್ತಿದ್ದಾರೆ. ಅದ್ರ ಬದಲು ಈ ಸ್ಕೂಲು ಓಪನ್ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ಅಕ್ಕಪಕ್ಕದ ಮಕ್ಕಳಿಗೆ ತುಂಬ ಉಪಯೋಗ ಆಗ್ಬೋದಂತ ಅನಿಸುತ್ತೆ.
ಅದೇ ರೀತಿ ಈಗ ಈ ಶಾಲೆ ಮುಚ್ಚೋ ಕಾರಣ ಏನು ಸರ್ ಈಗ?
ಇಲ್ಲಿ ಟೀಚರ್ಸ್ಗಳೆಲ್ಲ ಬಯಲುಸೀಮೆಯವರು ಆಗ್ತಿದ್ರು, ಅವರಿಗೆ ಇಲ್ಲಿ ಉಳ್ಕೊಳ್ಳೋಕೆ ರೂಮು ಇರಲಿಲ್ಲ. ಅವ್ರು ಅಪ್ ಆ್ಯಂಡ್ ಡೌನ್ ಮಾಡಲಿಕ್ಕೆ ಅವರಿಗೆ ಕಷ್ಟ ಆಗ್ತಿತ್ತು ಅಂತ ಹೇಳ್ಕೊಂಡು ಲಾಸ್ಟಿಗೆ ಅವರು ಇಲ್ಲಿರೋ ಮಕ್ಕಳುಗಳಿಗೆಲ್ಲ ಅಕ್ಕಪಕ್ಕ ಸ್ಕೂಲ್ಗಳಿಗೆ ಟಿ ಸಿ ಕೊಟ್ಟು ಕಳಿಸಿ ಸ್ಕೂಲ್ ಮುಚ್ಚೋಯ್ತು ಸರ್.
ಆದ ಕಾರಣಕ್ಕ ಇಲ್ಲ?
ಅಲ್ಲ, ಇಲ್ಲಿ ಟೀಚರ್ಸ್ಗಳೆಲ್ಲ ಬಯಲುಸೀಮೆಯವರು ಬರೋದ್ರಿಂದ ಕಾಡು ಪ್ರದೇಶದಲ್ಲಿ ನಿಲ್ಲಕ್ಕೆ ಹೇಳ್ತಿಲ್ಲ. ಒಂದನೇದಾಗಿ ಅವರಿಗೆ ಬೇಕಾದ ಒಂದು ಮೂಲಭೂತ ಸೌಕರ್ಯ ವ್ಯವಸ್ಥೆ ರೂಮ್ಗಳನ್ನೆಲ್ಲ ಮಾಡಿಕೊಟ್ರೆ ನಿಲ್ಬೋದಂತ ಅನಿಸ್ತಿದೆ ಸರ್. ಬಂದಿದ್ದು ನಮಗೂ ಗೊತ್ತಿಲ್ಲ.
ಏನು ದಿನೇ ದಿನ ಏನು ಕರ್ನಾಟಕ ಭಾಗದಲ್ಲಿ ವಿವಿಧ ಭಾಗಗಳಲ್ಲಿ ಕನ್ನಡ ಶಾಲೆಗಳು ದಿನನಿತ್ಯ ಏನು ಮುಚ್ಚು ಮುಚ್ಚಿ ಹೋಗುವ ಹಂತದಲ್ಲಿದ್ದಾವೆ. ಅದೇ ರೀತಿ ಹೆಮ್ಮಕ್ಕಿ ಶಾಲೆನೂ ಮುಚ್ಚೋಗಿದೆ, ಈಗ ಕಾಡು ಬೆಳೆದೋಗಿದೆ. ಈ ವಿಚಾರ ಆಗಿ ಗ್ರಾಮಸ್ಥರಾಗಿ ನೀವೇ ಹೇಳ್ತೀರಾ ಸರ್?
ಸರ್, ಇದನ್ನ ಅದೇ ಏಳು ಮತ್ತು ಎಂಟು, ಆರು ಏಳು ಎಂಟು ಓಪನ್ ಮಾಡಿದ್ರೆ ಇಲ್ಲಿ ಸುತ್ತಮುತ್ತ ಸಾಧಾರಣ ಒಂದು ಹತ್ತು ಕಿಲೋಮೀಟ್ರಿಗೆ ಯಾವ ಸ್ಕೂಲ್ಗಳು ಇಲ್ಲ, ಹೈಸ್ಕೂಲ್ಗಳು. ಅಲ್ಲಿ ಅಷ್ಟು ದೂರ ಹೋಗೋ ಬದಲು ಇಲ್ಲೇ ಓಪನ್ ಮಾಡಿದ್ರೆ ತುಂಬ ಉಪಯೋಗ ಆಗ್ಬೋದು ಅಂತ ಅನಿಸುತ್ತೆ ಸರ್ ನನಗೆ.
ಇದು ಬಂದಾಗಿ ನಮ್ಮ ಮಕ್ಕಳಿಗೆಲ್ಲ ಭಾರಿ ತೊಂದರೆ ಆಗಿದೆ. ಇಲ್ಲಿಂದ ಏಳು ಕಿಲೋಮೀಟ್ರ್ ಹೋಗಿ ಸ್ಕೂಲಿಗೆ ಹೋಗುವಂಥ ಪರಿಸ್ಥಿತಿ ಆಗಿದೆ. ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ, ರಸ್ತೆಗಳಿಲ್ಲ. ಇಲ್ಲಿಂದ ಇನ್ನೂರು ರೂಪಾಯಿ ಆಟೋಕ್ಕೆ ಕೊಡಬೇಕು.
ಇದು ಯಾವ ತಾಲೂಕು ಸರ್ ಇದು?
ಮೂಡಿಗೆರೆ ತಾಲೂಕು ಬರುತ್ತೆ, ಕಳಸ ತಾಲೂಕು ಆಗಿದೆ ಈಗ. ಈಗ ಮೊದಲು ಮೂಡಿಗೆರೆ ಇತ್ತು ತಾಲೂಕು.
ಈಗ ಕಳಸ ತಾಲೂಕಾ ಸರ್ ಇದು?
ಹಾಂ,
ಇದು ಯಾವ ಗ್ರಾಮ ಪಂಚಾಯತ್ ಸರ್ ಇದು?
ಇದು ಇಟ್ಕಿಂಗ್ ಗ್ರಾಮ ಪಂಚಾಯತಿ ಬರುತ್ತೆ.
ಇಡಕಣಿ ಗ್ರಾಮ ಪಂಚಾಯಿತಿ.
ಹೌದು ಸರ್.
ಈಗ ಏನು ಇಡಕಣಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಶಾಲೆ ಎಷ್ಟು ವರ್ಷಗಳ ಹಿಂದೆ ಬಂದ್ ಮಾಡಿದ್ರಿ ಇದು?
ಒಂದು ಹತ್ತು ವರ್ಷ ಆಯಿತು ಈಗ. ಹೆಚ್ಚಿನ ಅಂಶ ಬಂದು ಇಲ್ಲಿ ಹೆಚ್ಚಿನ ಅಂಶ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಮನೆ ಇದೆ.
ಎಷ್ಟು ಮನೆಗಳಿದಾವೆ ಸರ್?
ಹಾಂ, ಈ ಈ ಸಾಲಕ್ಕೆ ಸಂಬಂಧಪಟ್ಟಂಥದ್ದು.
ಇನ್ನೂರೈವತ್ತರಿಂದ ಮುನ್ನೂರು.
ಮತ್ತು
ಎಷ್ಟು ಮಕ್ಕಳಿದ್ದಾರೆ ಸರ್ ಇಲ್ಲಿ?
ಇಲ್ಲೊಂದು ಇಪ್ಪತ್ತರಿಂದ ಮೂವತ್ತು ಮಕ್ಕಳು ಇಲ್ಲಿ ಈ ಸ್ಕೂಲ್ ಐದನೇ ಕ್ಲಾಸ್ ತನಕ ಉಂಟು. ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳ ತನಕ, ನಲವತ್ತು ತನಕ ಆಗುತ್ತೆ ಇಲ್ಲಿ.
ಇದು ಯಾವ ಕಾರಣಕ್ಕೋಸ್ಕರ ಈ ಶಾಲೆ ಬಂದ್ ಮಾಡಿರೋಂಥ ಸರ್?
ಈಗ ಸರ್ ಈ ಮಾಸ್ಟರ್ ಮಾಸ್ಟರ್ಗಳಿಗೆ ಕ್ವಾರ್ಟರ್ಸ್ಗಳಿಲ್ಲ, ಮತ್ತು ಹೋಗಿ ಬರೋಕ್ಕೆ ಕಷ್ಟ ಅಂತ ಎಲ್ಲ ಈ ಸಮ ಮೂಲಭೂತ ಸೌಕರ್ಯಗಳಿಲ್ಲದೆ ಮಾಸ್ಟರ್ಗಳು ನಿಲ್ತಾ ಇಲ್ಲ, ಅದರಿಂದ ಬಂದಾಗಿದೆ.
ಈಗ ಶ ಏನು ಶಿಕ್ಷಕರಿಗೆ ಇರುವಂಥ ವ್ಯವಸ್ಥೆಗಳಿಲ್ಲದ ಕಾರಣ ಇಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳುವಂಥದ್ದು.
ವ್ಯವಸ್ಥೆಗಳಿಲ್ಲ, ಅವ್ರಿಗೆ ಕುಡಿಯೋ ನೀರುಗಳಿಲ್ಲ, ತೊಂದರೆ ಆಗ್ತಾಯಿದೆ. ಹೌದು ಸರ್. ಅವರು ಅವರು ಗ್ರಾಮ ಸರ್, ಅವರು ಇಲ್ಲಿದ್ದು.
ಈಗ ಏನು ನಾವು ಬಂದ್ವಿ ಈಗ ರಸ್ತೆ, ಈ ರಸ್ತೆ ವಿಚಾರದಲ್ಲಿ ಏನು ರಸ್ತೆ ಸಂಪೂರ್ಣ ಹದಗೆಟ್ಟೋಗಿದೆ.
ಹ್ಞೂ ಹಾಂ ಹೌದು ಸರ್. ಇಲ್ಲಿಂದ ನಾವು ಕಳ ಬಾಳೆ ಹೋಗುವ ಏಳು ಕಿಲೋಮೀಟ್ರು ಹೋದ, ಇಲ್ಲಿಂದ ಹೆಮ್ಮಕ್ಕಿ ಹೋಗಬೇಕಾದ್ರೂ ಗಬಗಲ್ ಹೋಗಬೇಕಾದ್ರೂ ಮೈನ್ ರೋಡಿಗೆ ಹತ್ತು ಕಿಲೋಮೀಟ್ರು. ಆದರೂ ಕೂಡ ಯಾವುದೇ ಒಂದು ಮೂಲ ಸೌ ಸೌಕರ್ಯಗಳು ಕೂಡ ಇಲ್ವ. ಒಂದು
ಯಾಕೆ ಸರ್ ಅದು ರಸ್ತೆ ಆಗಲಿಲ್ಲ?
ಏನು ಸರ್, ಒಂದು ಹತ್ತು ಮೂರು ನಾಲ್ಕು ವರ್ಷಗಳಿಂದ ಹತ್ತು ವರ್ಷಗಳಿಂದ ಇದೇ ರೀತಿ ಇದೆ.
ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಇಲ್ಲಿರುವಂಥ ಸಮಸ್ಯೆದ ಬಗ್ಗೆ ಬಂದು ನೋಡುವಂಥ ಕೆಲಸ ಏನಾದರೂ ಮಾಡಿದ್ರ?
ಇಲ್ಲ ಸರ್, ಯಾವುದು ಈಗ ಒಂದು ಒಂದು ಎರಡು ಒಂದೊಂದರ ಎರಡು ವರ್ಷದಿಂದ ಯಾವ ಜನಪ್ರತಿನಿಧಿಗಳು ಇಲ್ಲಿ ಬರಲೂ ಇಲ್ಲ. ಈ ಸಮಸ್ಯೆ ಬಗೆಹರಿಸಿಕೊಡಂತ ಮನಸ್ಸು ಕೂಡ ಮಾಡಲಿಲ್ಲ ಅವರು. ನಯನ ಮೋಟಮ್ಮ ಸರ್ ಅವರು ಕೂಡ ಒಂದು ಒಂದೂವರೆ ವರ್ಷ ಆಯ್ತು ಸರ್, ಅವರು ಮುಖ ಕೂಡ ಆ ಕಡೆ ಹಾಕಲಿಲ್ಲ. ನಾವು ಪಕ್ಷಾತೀತವಾಗಿ ಮಾತಾಡೋದಲ್ಲ, ನಾವು ಒಂದು ಇದರಲ್ಲಿ ಮಾತಾಡೋದು. ಇಲ್ಲಿಂದ ಸರ್ ಒಂದು ಒಂದೂವರೆ ಕಿಲೋಮೀಟರ್ ತನಕ ರೋಡ್ ಸರಿ ಇದೆ ಸರ್. ಅಲ್ಲಿ ಒಂದು ಒಳಲು ಅನ್ನೋದು ಊರುಂಟು ಸರ್. ಅಲ್ಲಿ ಒಂದು ಹೆಚ್ಚಿನ ಅಂಶ ಒಂದು ಎಪ್ಪತ್ತು ಮನೆಗಳಿದ್ದಾವೆ. ಅವ್ರಿಗೆ ಯಾವುದೋ ಮೂಲಭೂತ ಸೌಕರ್ಯಗಳಿಲ್ಲ. ಅಕಸ್ಮಾತ್ ಮಳೆಗಾಲದಲ್ಲಿ ಒಂದು ಅವರ ಮನೆ ವೆಹಿಕಲ್ ಹೋಗುವಂಥ ಪರಿಸ್ಥಿತಿ ಕೂಡ ಇಲ್ಲ.
ಎಷ್ಟು ವಿದ್ಯಾರ್ಥಿಗಳು ಬರ್ತಾರೆ
ಅಲ್ಲಿ ಒಂದು ಈ ಉಕ್ಕುಡದ ಮೇಲೆ ನಾವು ದಾಟುವಂಥ ಪರಿಸ್ಥಿತಿಲಿದೆ ಮಳೆಗಾಲದಲ್ಲಿ, ಅಂಥ ಪರಿಸ್ಥಿತಿಲಿದ್ದಾರೆ.
ಈಗ ಸರ್? ಇದು ಎಷ್ಟು ವಿದ್ಯಾರ್ಥಿಗಳು ಈ ಶಾಲೆಗೆ ಬರ್ತಾ ಇದ್ರು ಸರ್?
ನಾವೇ ಇರುವಂಥ ಮೂವತ್ತೈದು ನಲವತ್ತು ಮಕ್ಕಳು ಇಲ್ಲಿ ಇಲ್ಲಿ ಐದನೇ ಕ್ಲಾಸ್ ತನಕ ಬರ್ತಾಯಿದ್ರು ಸರ್.
ಈಗದಲ್ಲಿ ಈ ಶಾಲೆ ಹಿಂಗೆ ಬಂದಾಗಿದೆ. ಇಲ್ಲಿನ ಗ್ರಾಮಸ್ಥರು ಶಾಲೆ ಬೇಕು ಅಂತೇಳಿ ಏನಾದರೂ ಮಾತಾಡಿಸುವಂಥದ್ದು ಆಗಲಿ, ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸುವಂಥ ಕೆಲಸ ಏನಾದರೂ ಮಾಡಿದ್ರ?
ಮಾಡಿದ್ರು ಸರ್. ಆದರೂ ಕೂಡ ಇಲ್ಲಿ ಯಾವುದೇ ಒಂದು ಶಿಕ್ಷಕರು ಬಂದರೂ ಕೂಡ ಅವರಿಗೆ ಮೂಲಭೂತ ಸೌಕರ್ಯ ಇಲ್ಲದ ಕಾರಣಕ್ಕೆ ಯಾರೂ ನಿಲ್ತೇ ಇಲ್ಲ. ಅದಕ್ಕೆ ಅದರ ಮೇಲೆ ಸಂಬಂಧಪಟ್ಟ ಅಧಿಕಾರಿ ಯಾವುದು ಕೂಡ ಅದಕ್ಕೆ ಗಮನ ಹರಿಸಿಲ್ಲ. ನಿಮ್ಮ ಮಾಧ್ಯಮಗಳ ಮುಖಾಂತರನೇ ಈಗ ಗಮನ ಹರಿಸಬೇಕಷ್ಟೇ.
ಈಗ ಗ್ರಾಮಸ್ಥರು ಈಗ ಮಾಧ್ಯಮದ ಮೊರೆ ಬಂದು ನಮಗೆ ಬೇ ಏನು ಶಾಲೆಗಳಾಗಿರ್ಬೋದು, ನಮಗೆ ಮೂಲ ಸೌಕರ್ಯಗಳಾಗಿರ್ಬೋದು, ಅದೇ ರೀತಿ ರಸ್ತೆಗಳಾಗಿರ್ಬೋದು ನಮಗೆ ಸರಿಪಡಿಸಿಕೊಡಿ ಅಂತ ಹೇಳ್ಬಿಟ್ಟು ಮಾತ
ಸಮಾಜ ಹೌದು ಸರ್. ಹಾಂ ಹೌದು ಸರ್. ಮತ್ತೆ ಒಂದು ನೋಡಿ ಸರ್, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಕೂಡ ಅದಕ್ಕೆ ಡಾಕ್ಟರ್ಗಳು ಕೂಡ ಇಲ್ಲ ಸರ್. ನಾವು ಇಲ್ಲಿಂದ ಹದಿನೇಳು ಇಪ್ಪತ್ತು ಕಿಲೋಮೀಟ್ರ್ ನಾವು ಕಳಸಿಗೆ ಹೋಗಬೇಕಾಗುತ್ತೆ ಸರ್. ಒಂದು ಸಣ್ಣ ಪೇ ಒಂದು ಏನಾದರೂ ಪೇಷಂಟ್ಗಳು ಕೂಡ ಅಂಥ ಪರಿಸ್ಥಿತಿ ಆಗಿದೆ.
ಇಲ್ಲಿ
ಇಲ್ಲಿ ಇಲ್ಲಿಂದ ಹೆಚ್ಚಿನ ಅಂಶ ಒಂದು ಗಂಟೆ ಟೈಮ್ ಬೇಕು ನಮಗೆ ಕಳಸ ಹೋಗಬೇಕಾದ್ರೆ. ಇಲ್ಲಿ ಪಕ್ಕದಲ್ಲೇ ಒಂದು ಏಳು ಕಿಲೋಮೀಟ್ರಿಗೆ ಒಂದು ಗೌರ್ಮೆಂಟ್ ಹಾಸ್ಪಿಟಲ್, ಅದರಲ್ಲಿ ಹಾಸ್ಪಿಟಲ್ ಡಾಕ್ಟರ್ಗಳು ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಹೋದಾಗ ಡಾಕ್ಟರ್ಗಳು ಸಿಗಲ್ಲ. ಇಂಥ ಪರಿಸ್ಥಿತಿ ನಮ್ಮದು.
ಸ್ಕೂಲು ಸ್ಕೂಲಿಲ್ಲ, ಯಾವ ಸವಲತ್ತುಗಳು ನಮಗೆ ಸಿಗ್ತಾಯಿಲ್ಲ ಇಲ್ಲಿ. ನಾವೇ ಸ್ವಂತ ಕೈಯಿಂದ ಕೆಲವೆಲ್ಲ ಮಾಡಿಸ್ಕೊಳ್ತಿದ್ದೀವಿ.
ಇದಕ್ಕಿಂತ ಮುಂಚೆ ಏನಾದರೂ ಜನಪ್ರತಿನಿಧಿಗಳಿಗೆ ಮಾತಾಡಿಸುವಂಥ ಏನಾದ್ರು ಕೆಲಸ ಮಾಡಿದ್ರ?
ಮಾಡಿದ್ವಿ ಮಾಡಿದ್ವಿ ಸರ್.
ಈ ಅರ್ಜಿ ಹಾಕುವಂಥದ್ದು, ನಮಗೆ ರಸ್ತೆ ಬೇಕು,
ಆ ಅರ್ಜಿ ಕೆಲವು ಸರಿ ಹಾಕಿದ್ದೀವಿ, ಅದಕ್ಕೆ ಯಾವುದೂ ರಿಪ್ಲೈ ಇಲ್ಲ ನಮಗೆ.
ಏನು ಹೇಳ್ತಾರೆ ಸರ್ ಈಗ ಅಧಿಕಾರಿಗಳು?
ಅಧಿಕಾರಿಗಳೇ ಅಂತ ಬಂದು ಹೋಗ್ತಾರೆ, ಬಂದು ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ನಮಗೆ ಎಲ್ಲ ಸಜೆಷನ್ ಕೊಟ್ಟು ಹೋಗ್ತಾರೆ, ಮತ್ತೆ ಯಾವುದೂ ಇಲ್ಲ ನಮಗೆ.
ಮತ್ತೆ ಅದೇ ರೀತಿ
ಹೌದೌದು, ಯಾರಿಗಾಗಲಿ ಒಂದು ಬಡವರಿಗಾಗಲಿ ಒಂದು ಸೈಟ್ ಮನೆ ಆಗಲಿ ಯಾವುದೂ ಬರೋಲ್ಲ ನಿಮಗೆ, ಸವಲತ್ತುಗಳೇ ಇಲ್ಲ ನಮ್ಮೂರಿಗೆ.
ಈ ಕೊನೆಯದಾಗಿ ಇಲ್ಲಿನ ಗ್ರಾಮಸ್ಥರಾಗಿ ಏನು ಹೇಳಕ್ ಬಯಸ್ತೀರಾ ಸರ್?
ಈ ಗ್ರಾಮಸ್ಥರು ಅದೇ ಯಾ ಕೆಲವರೆಲ್ಲ ಬೇಕು ಅಂತಾರೆ, ಕೆಲವು ಬೇಕು ನಮಗೆ ಎಲ್ಲರಿಗೂ ಇಲ್ಲಿ ಸವಲತ್ತುಗಳು.
ಕೊಟ್ಟರು ಒಳ್ಳೇದಂತ, ಅವ್ರಿಗೂ ಕೊಡಲ್ಲ, ಮಾತಾಡ್ಸೋದು ಇಲ್ಲ ನಮ್ಮನ್ನ.
ಈ ಕೊನೆಯದಾಗಿ ಈಗ ಕ್ಷೇತ್ರ ಶಾಸಕರಿಗೂ ಮತ್ತು ಅಧಿಕಾರಿಗಳಿಗೂ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಹೇಳಕ್ ಬಯಸ್ತೀರಾ?
ಶಾಸಕರು ಬರಲಿಲ್ಲ,
ಅದೇ ಹಾಂ, ಶಾಸಕರು ಬಂದೇ ಇಲ್ಲ ಇಲ್ಲಿ, ನಮ್ಮನ್ನು ನೋಡೋಕೆ ಬರಲ್ಲ.
ಶಾಸಕರು ಬೈದಿದ್ದೆ.
ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ಅವಾಗ ಓಟ್ ಕೇಳ್ತಾರೆ, ಸೀದಾ ಹೋಗ್ತಾರೆ.
ಈಗ
ಎಲ್ಲ ಸವಲತ್ತುಗಳು ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಕೊಡಲ್ಲ.
ಕೊನೆಯದಾಗಿ ಈಗ ಶಾಸಕರಿಗೆ ಅಧಿಕಾರಿಗಳಿಗೆ ಏನು ಹೇಳಕ್ ಬಯಸ್ತೀರಾ?
ಅದೇ ಮಾಡಿಕೊಡ್ಲಿ ಅಂತ ಬ ನಾವು ಬಯಸ್ತೀವಿ ಅಷ್ಟೇ. ಇದೆಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಅಭಿವೃದ್ಧಿ ಮಾಡಲಿ ಅಂತ.
ಅಷ್ಟೇ. ನಿಮ್ಮ ಹೆಸರು ಸರ್ ಮತ್ತೊಮ್ಮೆ?
B S Arun ಅಂತ.
Okay, thank you.
ನಮ್ಮಲ್ಲಿ ರೋಡ್ ಹಾಳಾಗಿದ್ದು ಈಗ ನಿಮಗೆ ಕಾಣ್ತಲ್ಲ, ಅದೇ ಥರ ಇಲ್ಲಿ ಯಾರೂ ಕೆಲಸನೇ ಮಾಡೋದಿಲ್ಲ. ಯಾವ ರಾಜಕಾರಣಿ ಆಗಿರ್ಬೋದು, ಇನ್ನೊಬ್ಬೊಬ್ಬರು ಗ್ರಾಮ ಪಂಚಾಯತಿ ಯಾವನೂ ಮಾಡೋದಿಲ್ಲ. ಕುಡಿಯೋ ನೀರು ನೆಟ್ಟಗಿಲ್ಲ, ಈ ಕಡೆ ರೋಡು ಸರಿಯಿಲ್ಲ, ಆಸ್ಪತ್ರೆಗಳಲ್ಲಿ ಡಾಕ್ಟ್ರೂ ಇಲ್ಲ.
ಹಾಸ್ಪಿಟ್ಲ್ ಇಲ್ಲ, ಸ್ಕೂಲ್ ಇಲ್ಲ,
ನಮಗೆ ಮೇಯ್ನ್ ಬೇಕಾಗೋದು ನಾವು ಮೂರೇ ವಸ್ತು. ನಾವು ಅಕ್ಕಿ ತಂದು ಕೊಡಿ, ದುಡ್ಡು ತಂದು ಕೊಡಿ ಅಂತ ನಾವು ಕೇಳೋದಿಲ್ಲ. ನಮಗೆ ಒಂದು ರೋ ತಿರುಗಾಡೋಕ್ಕೆ ರೋಡು ಚೆನ್ನಾಗಿರ್ಬೇಕು, ಇನ್ನೊಂದು ಕುಡಿಯೋ ನೀರು, ಇನ್ನೊಂದು ಡಾಕ್ಟ್ರು, ಒಳ್ಳೆ ಡಾಕ್ಟ್ರು ಬೇಕು ಗೌರ್ಮೆಂಟ್.
ಬಸ್ ಬಸ್
ನಮಗೆ ಕೇಳೋದಿಷ್ಟೇ, ನಮ್ಮ ಬೇಡಿಕೆನೇ ಇಷ್ಟು. ಇಷ್ಟೋ ತನಕ ಬಂದ ಸರ್ಕಾರನೂ ಯಾವುದು ಏನು ನಮಗೆ ಸೌಲಭ್ಯ ಮಾಡಿಕೊಟ್ಟಿಲ್ಲ.
ಈಗ ಹೆಮ್ಮಕ್ಕಿ ಭಾಗದಲ್ಲಿ ಸರ್ಕಾರಿ ಶಾಲೆ ಸಂಪೂರ್ಣ ಏನು ಸ್ಥಗಿತ ಆಗಿದೆ.
ಹಾಂ ಹಾಂ ನಮ್ಮ ಶಾಲೆನೂ ಆಗಿದೆ.
ಅದೇ ರೀತಿ ಇಲ್ಲಿ ಇಲ್ಲೊಂದು ಈ ಶಾಲೆನೂ ಸ್ಥಗಿತ ಆಗಿದೆ.
ಅದು ಅದೆಲ್ಲ ಮತ್ತೆ ನೋಡಿ ಸೌಲಭ್ಯ ಎಲ್ಲ ಮಾಡಿಲ್ಲ.
ಈ ವಿಚಾರವಾಗಿ ಏನು ಹೇಳಕ್ ಬಯಸ್ತೀರಾ?
ಅದು ಏನು ಹೇಳೋದು, ಮಕ್ಕಳು ಇಲ್ಲ ಇಲ್ಲಿ, ಇದ್ದಾರೆ ಹೊರಗಡೆ ಬಿಟ್ಟಾರೆ, ಶಾಲೆನೇ ಬಂದ್ ಮಾಡಿದ್ದಾರೆ. ಹಾಂ, ಮಾಸ್ಟ್ರುಗಳು.
ಮಾಸ್ಟರ್ಗಳು ಸರಿ ಇಲ್ಲ, ಹಾಗಾಗಿ
ಹಾಂ,
ಈಗ ಶಿಕ್ಷ
ಮತ್ತು ಮಾಸ್ಟ್ರುಗಳು ಶಿಕ್ಷಕರು ಬಂದರೆ ಅವ್ರಿಗೆ ಕೂರಕ್ಕೆ ಕ್ವಾರ್ಟರ್ಸ್ಗಳಿಲ್ಲ. ಹಾಂ, ಅವ್ರು ಎಲ್ಲಿ ಹೋಗ್ತಾರೆ? ಕರೆಕ್ಟಾಗಿ ನೀರಿನ ಸೌಲಭ್ಯ ಇಲ್ಲ. ಇಲ್ಲಿಂದ ಅಲ್ಲಿಗೆ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗಲ್ಲ ಅವರಿಗೆ. ಹಾಂ, ಅದು ಅವ್ರ ಸಂಬಳ ಅರ್ಧಕ್ಕರ್ಧ ಬಾಡಿಗೆ ನಿಮಗೆ ರೋಡಿಗೆ, ಪೆಟ್ರೋಲಿಗೆ, ಗಾಡಿಗೆ ಆಗುತ್ತೆ. ಇನ್ನು ಅವ್ರು ಹೆಂಗೆ ಬದುಕ್ತಾರೆ? ಅವ್ರ ಸಂಸಾರ ಹೆಂಗೆ ಬೆಳೀತದೆ?
ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿಲ್ವಾ ಸರ್ ಈ ಶಾಲೆ ಬಂದಾದಾಗ?
ಬಾ, ಆಗಿದೆ ಆಗಿದೆ.
ಆಗಿದೆ.
ಈಗ ಎಷ್ಟು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಓದ್ತಿದ್ರು ಸರ್?
ನಾನು ಹೌದಲ್ವ, ಅವಾಗಿಂದನೂ ಓದಿದವ್ರು ನಾವೆಲ್ಲ ಹೌದು. ಈಗಲೂ ಮಕ್ಕಳಿದ್ವು ಇಲ್ಲಿ, ಎಲ್ಲ ಹೊರಗಡೆ ಬಿಟ್ಟಾರೆ, ಇಲ್ಲಿ ಬಂದಾಯ್ತಲ್ಲ.
ಈಗ ಏನು ಈ ಈ ಭಾಗಕ್ಕೆ ಬರಬೇಕಾದ್ರು ಒಂದು ಆಟೋ ಚಾಲಕರು ಬರಬೇಕಾದ್ರು ಬರೋಬ್ಬರಿ ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಕೇಳ್ತಾರೆ ಅಲ್ವಾ?
ಕೇಳ್ತಾರೆ. ಹೌದು ಹೌದು ಹೌದು.
ಈಗ ಮಕ್ಕಳಿಗೆ ದಿನನಿತ್ಯ ಹೇಗೆ ಅವರು ಬಾಡಿಗೆ ಕೊಟ್ಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ ಸರ್? ಈ ಶಾಲೆ ಸರಿ ಇದ್ದರೆ ಒಂದು ಇಲ್ಲೇ ಹತ್ರದಲ್ಲೇ ಒಂದು ವಿದ್ಯಾಭ್ಯಾಸ ಕೊಡ್ಬೋದು.
ಮೂರಿಂದ ನಾಲ್ಕು ಸಾವಿರ ರೂಪಾಯಿ ತಿಂಗಳ ಕಟ್ತಾರೆ ಅವ್ರು ಪಾಪ. ದುಡಿಮೆ ಮಾಡೋದು ಮುನ್ನೂರು ರೂಪಾಯಿ ಸಂಬಳ, ಮುನ್ನೂರಿಂದ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಹೈಯೆಸ್ಟು.
ಈ ಗ್ರಾಮದ ಸಮಸ್ಯೆ ನಮಗೆ ಗೊತ್ತಿರಂಗೆ ನಮ್ಮ ಅಪ್ಪ ಅಮ್ಮಂದಿರ ಕಾಲದಿಂದನೂ ಇರೋದೇ ಸಮಸ್ಯೆಗಳು. ಮತ್ತು ಇದು ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೇಳು ವರ್ಷ ಕಳೆದ್ರೂ ಇದುವರೆಗೆ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳು ಇದರಲ್ಲಿ ನಮಗೆ ಮಾಡಿಕೊಟ್ಟಿಲ್ಲ. ಯಾವುದೇ ಪಂಚಾಯತಿಗೆ ಹೋದ್ರೂ ಅಲ್ಲಿ ಯಾವ ಎಲ್ಲದಕ್ಕೂ ಅರ್ಜಿ ಹಾಕ್ಕೊಂಡ್ರು ಯಾವುದಕ್ಕೂ ಅರ್ಜಿ ಪ್ರಕಾರವಾಗಿ ನಮಗೆ ಯಾವುದೇ ಸವಲತ್ತುಗಳನ್ನ ಒದಗಿಸಿಕೊಡ್ತಾ ಇಲ್ಲ ಇಲ್ಲಿ. ಅದಲ್ಲದೆ ಮೇಲ್ಗಡೆಯಿಂದ ಪೂರ್ತಿ ಹೆಮ್ಮಕ್ಕಿ ಬಾಳೆಹೊಳೆ ರಸ್ತೆ ಆಗುವಾಗ ಚರಂಡಿ ಹೊಡ್ಕೊಂಡ್ಬಂದು ಪೂರ್ತಿ ನೀರನ್ನ ನಮ್ಮ ಹೊಳಲ್ ರಸ್ತೆ ಮೇಲೆ ಬಿಟ್ಬಿಟ್ಟಿದ್ದಾರೆ ನೀರು.
ಈ ಸರಿ ಏನೋ ಗಲಾಟೆ ಮಾಡಿಕೊಂಡು ಅಲ್ಲಿ ಪಕ್ಕದಲ್ಲಿ ಒಂದು ಎಸ್ಟೇಟ್ ಅವ್ರದ್ದು ಓನರ್ದು ಕಾಂಪೌಂಡ್ ಜರಿತು ಅಂತೇಳಿ ಗಲಾಟೆ ಎಲ್ಲ ಆದ ನಂತರ ಒಂದು ಮೂರು ನಾಲ್ಕು ಮೋರಿ ತಂದು ಹಾಕಿದ್ರು, ಅದು ಡೈವರ್ಟ್ ಮಾಡಲಿಕ್ಕೋಸ್ಕರ ಆಗಿ ನೀರನ್ನು. ಮತ್ತು ಆ ನೀರು ಬಂದ್ರೂ ಒಳಚರಂಡಿ ವ್ಯವಸ್ಥೆ ಇಲ್ಲ. ಕಾಂಕ್ರೀಟ್ ಕಾಂಕ್ರೀಟ್ ರಸ್ತೆ ಬೇಕು ಅಂತ ನಾವು ಇವಾಗಿಂದ ಅಲ್ಲ, ನನಗೆ ಬುದ್ಧಿ ತಿಳಿದಲ್ಲಿಂದ ನಾನು ಅರ್ಜಿ ಹಾಕ್ತಾನೆ ಬಂದಿದ್ದೀನಿ. ಊರವ್ರದ್ದೆಲ್ಲ ಒಪ್ಪಿಗೆ ಮೇರೆ ಯಾರು ಇದಕ್ಕೆ ಸ್ಪಂದಿಸ್ತಾನೆ ಇಲ್ಲ. ಈ ಸರಿ ಕಾಂಗ್ರೆಸ್ ಅವ್ರು ಬಂದ ನಂತರ ಒಂದು ನಾಲ್ಕು ಲೋಡ್ ಜಲ್ಲಿ ಅಷ್ಟು ತಂದು ಹಾಕಿದ್ದಾರೆ, ಬಿಟ್ಟರೆ ಇನ್ನು ಎಲ್ಲೂ ಇದು ಅಭಿವೃದ್ಧಿ ಕಾಣಲಿಲ್ಲ ಇದು. ಹೀಗಾಗಿ ಇದು ನಮ್ಮದು ಇಲ್ಲಿ ಮೂವತ್ತರಿಂದ ಮೂವತ್ತೆಂಟು ಮನೆಗೆ ತಿರುಗಾಡುವ ರಸ್ತೆಗೆ ತುಂಬ ಕೊರತೆ ಆಗಿದೆ. ಯಾವುದೇ ವೆಹಿಕಲ್ಗಳು ಬರಲ್ಲ. ಮಳೆಗಾಲದಂತೂ ನಾವು ನಡೆದೇ ಹೋಗೋದೇ ಹೋಗಿ ಬರೋದೇ ಕಷ್ಟ ಆಗಿದೆ ಇಲ್ಲಿ.
ನೀರಿನ ವ್ಯವಸ್ಥೆ ಹೇಗಿದೆ ಸರ್?
ನೀರಿನ ವ್ಯವಸ್ಥೆ ಏನು ಸರ್, ನಮ್ಮ ಕಾಡಿನಿಂದ ಬರೋಂಥ ನೀರನ್ನೇ ಬಳಸ್ತಾ ಇರೋದು. ಆ ನೀರಿಂದ ನಮಗೆ ಕೆಲವೊಂದು ಸಾಂಕ್ರಾಮಿಕ ರೋಗಗಳೆಲ್ಲ ನಮಗೆ ಉದ್ಭವಿಸ್ತಾ ಇರ್ತದೆ. ಕೆಲವು ಸರಿ ಅಸ್ವಸ್ಥರಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಇಲ್ಲಿ ತುಂಬ ಕಷ್ಟಕರ ಆಗಿದೆ.
ಇಲ್ಲಿಂದ ಆಸ್ಪತ್ರೆ ಎಷ್ಟು ದೂರ ಇದೆ ಸರ್?
ಇಲ್ಲಿಂದ ಎಂಟು ಕಿಲೋಮೀಟ್ರ್ ಬಾಳೆಹೊಳೆ ಹೋಗಬೇಕು ಅಂತ ಹೇಳಿದರೆ ಎಂಟು ಕಿಲೋಮೀಟ್ರ್ ಇದೆ ಸರ್. ಅದೇ ಖಾಸಗಿ ಹಾಸ್ಪಿಟ್ಲು ಅಂತ ಹೇಳಿದರೆ ಕಳಸಕ್ಕೆ ಹೋಗ್ಬೇಕಷ್ಟೇ.
ಹಾಂ ಹಾಂ
ಕಳಸಕ್ಕೆ ಹೋಗ್ಬೇಕಂತ ಹೇಳಿದರೆ ಮೂವತ್ತು ಕಿಲೋಮೀಟ್ರು ಮೇಲೆ ನಾವು ಯಾವುದಾದ್ರೂ ವೆಹಿಕಲ್ ಮಾಡ್ಕೊಂಡು ಹೋಗ್ಬೇಕು. ಯಾವುದೇ ವೆಹಿಕಲ್ಲು ಬರಲ್ಲ, ತುಂಬ ಜನ ಜೀವ ಕಳ್ಕೊಂಡಿದ್ದಾರೆ ಇಲ್ಲಿ ಯಾವುದೇ ವೆಹಿಕಲ್ ಬರಲ್ದೇನೆ.
ಈಗ ದಿನನಿತ್ಯ ಯಾವ ಥರ ಸರ್ ಇಲ್ಲಿನ ಗ್ರಾಮಸ್ಥರು ತಿರುಗಾಡ್ತಾರೆ ಈ ರಸ್ತೆಯಲ್ಲಿ?
ದಿನನಿತ್ಯ ಕಾಲ್ನಡಿಗೆಲೇ ನಡೀತಾ ಇರೋದು ಸರ್, ಮತ್ತಿನ್ನೇನಿಲ್ಲ. ಏನಾದರೂ ತಿರುಗಾಡಿದರೆ ಒಂದು ಒಂದೋ ಎರಡೋ ಬೈಕ್ಗಳು ತಿರುಗಾಡ್ಬೋದು.
ಶಾಲೆ ಮಕ್ಕಳಿಗೆಲ್ಲ ಭಾರಿ ತೊಂದರೆ ಆಗ್ತದೆ.
ಆಟೋದವರು ಯಾರೂ ಬರೋಕ್ಕೆ ಹೇಳ್ತಾ ಇಲ್ಲ. ಶಾಲೆ ಮಕ್ಕಳನ್ನಂತೂ ಎಲ್ಲೆಲ್ಲೋ ತಗೊಂಡು ಹೋಗಿಬಿಡ್ಬೇಕು. ಶಾಲೆ ಮಕ್ಕಳಿಗೆ ತಿರುಗಾಡಂಗೆ ಇಲ್ಲ. ಇಂಥ ಸಮಸ್ಯೆ.
ಈ- ಈ ವಿಚಾರ
ಶಾಲೆನೂ ಸಮೇತ ಫುಲ್ ಮುಚ್ಚಾಕಿದ್ದಾರೆ ಈಗ. ಗ್ರಾಮಸ್ಥರಾಗಿ ನಾವೇನು ಹೇಳೋದು, ಶಾಲೆ ಇಲ್ಲಿ ಹತ್ತಿರದಲ್ಲಿ ಇದ್ದಿದ್ರೆ ಒಳ್ಳೇದಿತ್ತು, ಚೆನ್ನಾಗಿ ನಡ್ಸ್ಕೊಂಡ್ ಬರ್ಬೋದಿತ್ತು. ಆದರೆ ಯಾವ ಕಾರಣಕ್ಕೋಸ್ಕರ ಮುಚ್ಚಿದ್ರು ಅಂತ ನಮಗೂ ಗೊತ್ತಿಲ್ಲ. ಇಲ್ಲಿ ಟೀಚರ್ಸ್ ಒಬ್ಬರು, ಇಲ್ಲಿ ಹುಡುಗರು ಕಡಿಮೆ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಆದರೆ ಎಲ್ಲ ಮನೆ ಮಕ್ಕಳನ್ನು ಹೊರಗಡೆ ತಗೊಂಡೋಗಿ, ಇಲ್ಲಿ ರೋಡಿಂದ ಅವ್ಯವಸ್ಥೆ ಇರೋದ್ರಿಂದ ಮಕ್ಕಳನ್ನೆಲ್ಲ ಹೊರಗಡೆ ತಗೊಂಡೋಗಿ ಬಿಡ್ತಾ ಇದ್ದಾರೆ. ಅಲ್ಲಿ ಹಾಸ್ಟೆಲು ಇಲ್ಲಿ ಹಾಸ್ಟೆಲು ಅಂತ ಹೇಳಿ ಎಲ್ಲೆಲ್ಲೋ ಪಿ ಜಿಲಿ ಅಂತೆಲ್ಲ ಬಿಟ್ಟು ಅಲ್ಲಿ ಓದಿಸ್ತಾ ಇದ್ದಾರೆ. ಮತ್ತು ಈಗ ಹೈಯರ್ ಎಜುಕೇಷನ್ಗೋಸ್ಕರಾಗಿ ಇಂಗ್ಲೀಷ್ ಮೀಡಿಯಮು ಅದು ಇದು ಅಂತ ಹೇಳಿ ಬೇರೆ ಕ್ಲಾಸ್ಗಳಿಗೆ ಕಳಿಸ್ತಾರೆ. ಹಾಗಾಗಿ ಇಲ್ಲಿ ಕನ್ನಡ ಶಾಲೆಗೆ ಚೆನ್ನಾಗಿ ನಡೀತಾ ಇತ್ತು. ಕನ್ನಡ ಶಾಲೆಯಲ್ಲಿ ಮಕ್ಕಳು ಕಡಿಮೆ ಆಗಿದ್ದಾರೆ ಅಂತ ಹೇಳಿಬಿಟ್ಟು ಕೂಡಲೇ ಅದನ್ನು ಶಾಲೆಯನ್ನು ಟೀಚರ್ಸ್ ಹಾಕಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ
ಮೇಷ್ಟ್ರುಗಳು ಯಾರು ನಿಲ್ತಿಲ್ಲ, ಅವ್ರಿಗೆ ಕ್ವಾರ್ಟರ್ಸೇ ಇಲ್ಲ ಅವರಿಗೆ ಕೂರೋದಕ್ಕೆ.
ಇಲ್ಲಿ ನಿಲ್ಲಿಸಿದ್ದಾರೆ, ಶಾಲೆನ ಕ್ಲೋಸ್ ಮಾಡಿದರು. ಮತ್ತು ಯಾವುದೇ ಟೀಚರ್ಸ್ ಬಂದರು ಅವ್ರಿಗೆ ಇರಲಿಕ್ಕೆ ಕ್ವಾರ್ಟರ್ಸ್ ಅಂತೂ ಇಲ್ಲ, ನೀರಿನ ವ್ಯವಸ್ಥೆ ಅದಕ್ಕಿಂತ ಮೊದಲು ಇಲ್ಲ. ಇಂಥದ್ದೆಲ್ಲ ವ್ಯವಸ್ಥೆಗಳು ಸರಿಯಾಗಬೇಕಾಗಿದೆ ಸರ್.
ಎಷ್ಟು ಮನೆಗಳಿದಾವೆ ಸರ್ ಈ ರಸ್ತೆಯಲ್ಲಿ?
ಈ ರಸ್ತೆಯಲ್ಲಿ ಅದೇ ಹೇಳಿದ್ನಲ್ಲ ಸರ್, ಮೂವತ್ತರಿಂದ ಮೂವತ್ತೆಂಟು ಮನೆ ಇದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ವಾಮನ ಅಂತ ಹೇಳಿ sir.
Okay, thank you sir. ಹಾಂ ಹಾಂ
ಹೊಳಲ್ವಾಸಿ. ಮೇಲೆ ನೀರು ಬಂದಿದ್ದು ಪೂರ ನಮ್ಮ ರೋಡಲ್ಲೇ ಬರೋದು. ಜಲ್ಲಿ ಗಿಲ್ಲಿ ಪೂರ ತೊಳ್ಕೊಂಡು ಹೋದರು ಯಾರೂ ಕೇಳಾರ. ಪಂಚಾಯತ್ಗೇರು ಇಲ್ಲ, ಜಿಲ್ಲಾ ಪಂಚಾಯತಿ ಇಲ್ಲ, ತಾಲೂಕು ಪಂಚಾಯತಿ ಇಲ್ಲ, ಯಾರೂ ಇಲ್ಲ. ಎಲೆಕ್ಷನಿಗೊಂದು ಬರ್ತಾರೆ, ನೀರು ಮೇಲಿಂದ ಕೆಳಗೆ ಬರಬೇಕು ಅಂತಾರೆ ಹೊರತು ಎಲ್ಲ ತೋಟದ ಮೋರಿಗಳಿಗೆಲ್ಲ ಅಡ್ಡ ಇಟ್ಬೇಕಾದ್ರೆ ನಮ್ಮ ರೋಡಿಗೆ ಬಿಡ್ತಾ ಇದ್ದಾರೆ. ನೋಡಿದ್ರಲ್ಲ ನಮ್ಮ ರೋಡ್ನಲ್ಲಿ ಈಗ
ಈಗ ಅಧಿಕಾರಿಗಳಿಗೆ ನೀವು ಇದು ಈ ರಸ್ತೆ ಬಗ್ಗೆ ತಿಳಿಸುವಂತ ಏನಾದ್ರು ಕೆಲಸ ಮಾಡಿದ್ರಾ?
ಎಲ್ಲದೂ ಮಾಡಿ ಐತೆ.
ಎಲ್ಲ ಕೊಟ್ಟಾಗಿದೆ.
ಜನಪ್ರತಿನಿಧಿಗಳು ಇಲ್ಲಿ ಗಮನ ಹರಿಸಿದ್ರ ಇದು ಈ ಭಾಗಗಳಿಗೆ?
ಎಲ್ಲಿ ಓಟಿನ ಟೈಮ್ನ ಬರ್ತಾರೆ, ಅದೇ ಮಾಡಿಕೊಡ್ತೀವಿ ಅಂತಾರೆ ಎಲೆಕ್ಷನ್ ಆಗೋವರೆಗೆ.
ಏನು ಹೇಳ್ತಾರೆ? ಎಷ್ಟು ವರ್ಷಗಳಿಂದ ಈ ರಸ್ತೆ ಈ ಈ ಸ್ಥಿತಿಯಾಗಿದೆ?
ರಸ್ತೆಗೆ ನಾನು ಬಂದು ಇವ್ರಿಗೆ ಐವತ್ತು ವರ್ಷ ಆಯಿತು, ಅಲ್ಲಿಂದನೂ ಇದೇ ಸಮಸ್ಯೆನೇ. ಇವರೇ ಎಲ್ಲ ಆಗೋದು ಮಾಡಿ ಏನಾದರೂ ಮಾಡಿ ಸ್ವಲ್ಪ ಸ್ವಲ್ಪ ರೋಡ್ ಮಾಡ್ಕೊಬೇಕಷ್ಟೇ.
ಈ ರಸ್ತೆ ಯಾಕೆ ಆಗಲ್ಲ ಅನ್ನೋ ಏನಾದರೂ ಕಾರಣಗಳು ಹೇಳಿದ್ರ?
ಅದೇನು ಹೇಳ್ತಾ ಇಲ್ಲ,
ಯಾವುದೇ ರೀತಿಯಲ್ಲಿ ರಸ್ತೆಗಳ
ಹ್ಞೂ ಮಾಡ್ಕೊ
ಮಾಡಿಕೊಡ್ತೀವಿ ಅಂತ ಭರವಸೆ ಕೊಡ್ತಿದ್ದಾರೆ ಬಿಟ್ಟರೆ ಮಾಡಿಕೊಡ್ತಾ
ಹಾಂ
ರೋಡ್ ಮಾಡ್ತಾ ಇಲ್ಲ.
ಇಲ್ಲ.
ಮುದುಕರು ಮೋಟ್ರನ್ನೊಂದು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಹೊರ್ಬೇಕಷ್ಟೇ ಇಲ್ಲಿಂದ.
ಹೋಗ್ಬೇಕು.
ಈಗ ಇಲ್ಲಿಂದ ಆಸ್ಪತ್ರೆ ಎಷ್ಟು ದೂರ ಇದೆಮ್ಮ?
ಆಸ್ಪತ್ರೆ ಬಾಳೆಹೊಳೆ ಡಾಕ್ಟ್ರ್ ಇದ್ದರೆ,
ಹಾಂ,
ಎಂಟು ಕಿಲೋಮೀಟ್ರ್ ಆಗುತ್ತೆ.
ಇಲ್ಲಾಂದರೆ ಕಳಸ, ಇಲ್ಲ ಬೇರೆ ಕಡೆ ಹೋಗ್ಬೇಕಷ್ಟೆ.
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಕಳಸ?
ಎಂಟು ಕಿಲೋಮೀಟ್ರ್ ಆಗುತ್ತೆ.
ಕಳಸಕ್ಕೆ ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್, ಮೂವತ್ತಾಗುತ್ತೆ.
ಮೂವತ್ತು ಕಿಲೋಮೀಟರ್ ಆಗುತ್ತೆ. ಮೂವತ್ತು
ಈಗ ನೀವು ಇಲ್ಲಿ ಯಾರ ಯಾರಿಗಾರು ಹುಷಾರಿಲ್ಲದ ಕಾರಣ ನೀವು ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು, ಹತ್ತಿರದ ಹಾಸ್ಪಿಟ್ಲ್ ಯಾವುದಿದಾವೆ?
ಬಾಳೆ
ಹತ್ತಿರ ಬಾಳೆಹೊಳೆ,
ಬಾಳೆಹೊಳೆ ಆಸ್ಪತ್ರೆ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಬಾಳೆಹೊಳೆಗೆ ಎಂಟು ಕಿಲೋಮೀಟ್ರ್ ಆಗುತ್ತೆ.
ಎಂಟು
ಇಲ್ಲಿ ಬರುವಂಥ ಆಟೋ ಚಾಲಕರು ಎಷ್ಟು ಕೇಳ್ತಾರಮ್ಮ ಈ ರಸ್ತೆಗೆ ಬರೋಕ್ಕೆ?
ಇನ್ನೂರು ರೂಪಾಯಿ
ಇನ್ನೂರು
ಎಷ್ಟು ಕಿಲೋಮೀಟ್ರ್ ಇದೆ ಇಲ್ಲಿಂದ ಬಾಳೆಹೊಳೆ?
ಎಂಟು ಕಿಲೋಮೀಟ್ರ್.
ಎಂಟು ಕಿಲೋಮೀಟರ್.
ಎಂಟು ಕಿಲೋಮೀಟ್ರ್ ಇನ್ನೂರು ರೂಪಾಯಿ ಕೇಳ್ತಾರೆ.
ಹ್ಞೂ
ಏನು ನಿಮ್ಮ ಗ್ರಾಮದಲ್ಲಿ ಒಂದು ಶಾಲೆ ಇದೆ, ಶಾಲೆ ಸಂಪೂರ್ಣ ಬಂದಾಗಿದೆ.
ಹೌದು.
ಇದ್ರ ವಿಚಾರ ಆಗಿ ಇಲ್ಲಿನ ಗ್ರಾಮಸ್ಥರಾಗಿ ನೀವೇನು ಹೇಳಕ್ ಬಯಸ್ತೀರಾ?
ವಯಸ್ಸೇನು ದೊಡ್ಡ ದೊಡ್ಡವ್ರ ಮಕ್ಕಳನ್ನೆಲ್ಲ ತಗೊಂಡು ಸಿಟಿಲಿ ಬಿಟ್ಟರು. ಬಡವರು ಎರಡು ಮೂರು ಮಕ್ಕಳಿದ್ರು ಶಾಲೆ ಕಳ್ಸೋದು ಯಾವ ಥರದಲ್ಲಿ?
ಈಗ ಇಲ್ಲಿನ ಮಕ್ಕಳು ಇಲ್ಲದ ಕಾರಣ ಈಗ ಶಾಲೆ ಬಂದಾಗಿದೆ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳುವಂಥದ್ದು.
ಹಾಂ.
ಮಕ್ಕಳು ಇದ್ದಾರೆ, ರಾಜಕಾರಣಿಗಳು ಇದನ್ನು ಇದು ಮಾಡ್ತಿದ್ದಾರೆ. ಯಾವುದು ಸ್ಕೂಲೆಲ್ಲ ಬಂದ್ ಮಾಡ್ಸಿರೋದು. ಹ್ಞೂ ಮಕ್ಕಳು ನಮ್ಮಂಥ ಬಡವ್ರ ಮಕ್ಕಳು ಎಲ್ಲ ಬರ್ ಬರ್ತಾರೆ.
ಈಗ ಈ
ಹಾಂ, ಅವರು ಸಾವುಕಾರ್ಗಳು ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಬೇರೆ ಬೇರೆ ಇದು ಮಾಡಿದ್ದಾರೆ.
ಈ ಶಾ
ನಮ್ಮಂಥವ್ರು ಹದಿನೈದು ಇಪ್ಪತ್ತು ಹುಡುಗರು ಇದ್ದಾರೆ ಅಂತ ತಿಳ್ಕೊಂಡು ಹೇಳಿದ್ರೆ ಅವರಿಗೆ ಕನ್ನಡ ಮೀಡಿಯಮ್ ಇಲ್ಲಿ ಇದು ಮಾಡ್ತಿಲ್ಲ, ಶಾಲೆನ ಆ ರೀತಿಯಾಗಿ ಬಂದಾಗಿದ್ದು. ಹ್ಞೂ
ಟೀಚರ್ಸ್ಗಳನ್ನೇ ನಿಲ್ಲಕ್ಕೆ ಬಿಡ್ತಾ ಇಲ್ಲ.
ಅವರಿಗೊಂದು ಟೀಚರ್ಗಳು ನಿಲ್ಬೇಕಂತ ತಿಳ್ಕೊಂಡ್ರೆ ಅವು ಕ್ವಾರ್ಟರ್ಸ್ ಇಲ್ಲ, ಯಾವುದೂ ಇಲ್ಲ ಅಲ್ಲಿ.
ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಹೇಗಿದೆ ಸರ್?
ಕುಡಿಯೋ ನೀರಿಂದ ಅದೇ ಕುಡಿಯೋ ನೀರಿಂದು ಮೂರು ದಿವ್ಸಕ್ಕೊಂದ್ಸಲ ಬಿಡ್ತಾರೆ. ಹಾಂ, ಮೂರು ದಿವ್ಸಕ್ಕೊಂದ್ಸಲ ಬಿಡ್ತಾರೆ. ಅದು ಏನು ಅಂತ ತಿಳ್ಕೊಂಡು ಹೇಳಿದ್ರೆ ಒಂದು ಇಪ್ಪತ್ತು ಲೀಟ್ರ್ ನೀರು ಸಿಗುತ್ತೆ. ಮತ್ತೆ ನಾವು ಕೆಳಗಡೆ ಅಲ್ಲಿ ಕೆಳಗಡೆಯಿಂದ ಹೋಗಿ ಹೊತ್ಕೊಂಡು ಬರ್ಬೇಕು ನಾವು.
ಏನು ಬೆಟ್ಟದಿಂದ ಬರುವಂಥ ನೀರನ್ನ ದಿನನಿತ್ಯ ಬಳಕೆಯಾಗಿ ನೀವು ಬಳಸ್ತಾ ಇದ್ದೀರಿ ಅಲ್ವಾ?
ಇಲ್ಲಿಲ್ಲ. ಹೌದು ಹೌದು.
ಈಗ ನಿಮಗೇನು ದಿನನಿತ್ಯ ನಲವತ್ತು ಲೀಟ್ರ್ ನೀರಿನಂತೆ ಪ್ರತಿ ಮನೆಗೆ ಕೊಡ್ತಾ ಇದ್ದಾರೆ ಇಲ್ಲಿ.
ಇಲ್ಲ, ನಲ್ವತ್ತಲ್ಲ, ಇಪ್ಪತ್ತು ಲೀಟ್ರ್ ಬರೋದು ಕಷ್ಟ ಅದು. ಹ್ಞೂ.
ಓಕೆ.